ಸ್ನೇಹಿತರು, ಹಿತೈಷಿಗಳು ಮತ್ತು ಅಭಿಮಾನಿಗಳಿಂದ ಅನ್ನದಾತ ಬಲರಾಮ್ರವರ ಜನ್ಮದಿನ ಆಚರಣೆ. ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ದಾಸರಹಳ್ಳಿ ಮತ್ತು ಮಲ್ಲಸಂದ್ರ ವಾರ್ಡಿನಲ್ಲಿ ಅನ್ನದಾತ ಎಂದೇ ಪ್ರಖ್ಯಾತಿ ಪಡೆದಿರುವ ದಾಸರಹಳ್ಳಿ ವಾರ್ಡಿನ ಜೆಡಿಎಸ್ ಅಧ್ಯಕ್ಷರಾದ ಮತ್ತು ಉದ್ಯಮಿಗಳಾದ ಬಿಆರ್ ಬಲರಾಮ್ರವರ ಜನ್ಮದಿನವನ್ನು ದಾಸರಹಳ್ಳಿ ವಾರ್ಡಿನಲ್ಲಿ ಬಲರಾಮ್ರವರ ಸ್ನೇಹಿತರು, ಹಿತೈಷಿಗಳು, ಆತ್ಮೀಯರು ಮತ್ತು ಜೆಡಿಎಸ್ ಮುಖಂಡರು, ಕಾರ್ಯಕರ್ತರು, ಮಹಿಳಾ ಮುಖಂಡರು ಹಾಗೂ ಬಲರಾಮ್ರವರ ಅಭಿಮಾನಿಗಳಿಂದ ಅದ್ದೂರಿಯಾಗಿ ಮತ್ತು ವಿಜೃಂಭಣೆಯಿಂದ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಬಲರಾಮ್ರವರಿಗೆ ಹೂಮಾಲೆ ಸುರಿಸುವ ಮೂಲಕ ಮತ್ತು ಪಟಾಕಿ ಸಿಡಿಸುವ ಮೂಲಕ ಅದ್ದೂರಿಯಾಗಿ ಸ್ವಾಗತಿಸಿ ಬೃಹತ್ ಹೂಮಾಲೆ ಹಾಕುವ ಮೂಲಕ ಮತ್ತು ಹೂಗುಚ್ಛ ನೀಡುವ ಮೂಲಕ ಹಾಗೂ ಸಿಹಿ ತಿನಿಸಿ ಜನ್ಮದಿನದ ಶುಭಾಶಯ ತಿಳಿಸಿ ಶುಭ ಹಾರೈಸಿದರು. ಇದೇ ವೇಳೆಯಲ್ಲಿ ಬಲರಾಮ್ರವರು ತಮ್ಮ ಎಲ್ಲಾ ಸ್ನೇಹಿತರು, ಹಿತೈಷಿಗಳ ಸಮ್ಮುಖದಲ್ಲಿ ಕೇಕ್ ಕತ್ತರಿಸುವ ಮೂಲಕ ಮತ್ತು ಸಿಹಿ ತಿನಿಸುವ ಮೂಲಕ ತಮ್ಮ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡರು.
ಓಕೆ ಅಣ್ಣ, ನೀವೇ ತಿನ್ಸ್ ಅಣ್ಣ, ನೀವೇ ತಿನ್ಸ್ಬಿಡಿ ಎಲ್ಲ.
ಅಭಿಮಾನಿಗಳು ಇದ್ದಾರೆ ನನಗೆ ಗೊತ್ತಿಲ್ಲ. ನನಗೆ ಇವ ತಮ್ಮ ಥರ ಅರುಣನೇ ಬಿಟ್ಟು ಎಲ್ಲ ಇದು ಮಾಡ್ತಾ ಇದ್ರು. ನಾನು ಅದೇ ದೇವಸ್ಥಾನಕ್ಕೆ ಹೋಗ್ಬೇಕಂತ ಬಿಟ್ಟು ನಾನು ಇದು ಮಾಡಿದ್ದು. ಬಟ್ ಎಲ್ಲರೂ ಅರುಣ ಅಭಿಮಾನಿಗಳಾಗಲಿ, ಶ್ರೀದೇವಿ ಬಾಯ್ಸ್ ಟೀಮಲ್ಲಿ ಎಲ್ಲ ನನ್ನ ಸಹೋದರಿಯರು ಎಲ್ಲ ಇದು ಮಾಡೋಣ, ಇಲ್ಲ ಈ ಸಲ ಇಲ್ಲೇ ಇದು ಮಾಡ್ಬೇಕಂತ ನಾನು ಇಲ್ಲೇ ಇದು ಮಾಡ್ಕೊಂಡೆ. ವರ್ಷ ವರ್ಷ ಸಹಕಾರ ಇರ್ತಿದ್ದಾರೆ, ಒಟ್ಟು ಒಟ್ಟು ಕೆಲಸ ಮಾಡ್ತಾರೆ. ಅಂದ್ರೆ ನನಗೆ ನನಗೆ ಯಾರು ನನ್ನ ಮೇಲೆ ನಾ ಬಲರಾಮಣ್ಣ ಅಂದ್ರೆ ನನಗೆ ಯಾರು ನನಗೆ ದ್ವೇಷ ಯಾರು ಇಲ್ಲ. ಆ ಪಕ್ಷ ಈ ಪಕ್ಷ ಅಂತ ಯಾರು ಇಲ್ಲ. ಯಾವ್ದು ರೀತಿ ಪ್ರತಿ ಪ್ರತಿಯೊಂದು ಯುವಕರು ಅಷ್ಟೇ, ಒಂದು ವಿದ್ಯಾ ಸ್ಪೋರ್ಟ್ಸ್ ಆಗಲಿ, ಒಂದು ವಿದ್ಯಾ ವಿದ್ಯಾಭ್ಯಾಸಕ್ಕಾಗಲಿ, ಒಂದು ಪೇಷಂಟ್ ಆಗಲಿ, ಎಲ್ಲಕ್ಕೂ ನಾನು ಇಪ್ಪತ್ತರಲ್ಲಿ ಯಾವತ್ತೂ ನಾನು ಸ್ಪಂದಿಸ್ತೀನಿ. ನನ್ನ ಕೆಲಸ ಕಾರ್ಯಗಳು ಏನೇ ಇರಲಿ ನಾನು ಆದಷ್ಟು ನಾನು ಸ್ಪಂದಿಸ್ತೀನಿ. ಇದೇ ಥರ ಒಂದು ಓನ್ ಬ್ರ್ಯಾಂಡ್, ಅದು ಬಲರಾಮ್ ಅಂತ ನನ್ನ ಓನ್ ಬ್ರ್ಯಾಂಡ್ ಇದೇ ಥರ ಇದಾಗಿದೆ. ಅದೇ ಥರ ಮುಂದೆ ಇರಲಿ, ಮುಂದೆ ಇವ್ರು ನಾನು ಯಾವಾಗ ನನ್ನ ಜೊತೆ ಇರಲಿ. ಮುಂದಿನ ಸಹ ನಾನು ರಾಜಕೀಯದಲ್ಲಿ ಮುಂದೆ ನಾನು ಪ್ರತಿನಿತ್ಯ ಒಂದು ಒಳ್ಳೆ ಇದು ಬಂದಮೇಲೆ ನನ್ನ ಜೊತೆಲಿರೋರಿಗೆ ಜೊತೆ ಬೆಳೆಸ್ಬೇಕು. ಯಾಕಂದ್ರೆ ನಾನು ಇದು ನಾನು ಬೇರೆ ಥರ ರಾಜಕಾರಣಿ ಅಲ್ಲ, ನಾನು ನಂದೇ ಒಂದು ಡಿಫ್ರೆಂಟ್ ರಾಜಕಾರಣಿ. ಯಾಕಂದ್ರೆ ಬೇರೆ ಥರ ಆಶ್ವಾಸನೆ ಕೊಟ್ಟು ಇದು ಮಾಡಿ ನನಗೆ ಆ ಥರ ಜ ಇದಲ್ಲ, ನಂದು ನಂದೇ ಒಂದು ಇದಿದೆ. ಯಾಕಂದ್ರೆ ನನಗೆ ರೈತರ ಮಗ ಗೊತ್ತು ಗೊತ್ತಿದೆ, ಎಲ್ಲ ಪ್ರತಿಯೊಂದು ನನಗೆ ಗೊತ್ತಿದೆ. ಯಾಕಂದ್ರೆ ನಾನು ಸಹ ರೈತರು ಬಂದ ಮೇಲೆ ಹುಟ್ಟಿ ಬೆಳೆದವನು. ಅಲ್ಲೂ ಸಹ ನಂದು ಓನ್ ಬ್ರ್ಯಾಂಡ್, ಅಲ್ಲೂ ಸಹ ನಂದು ಐವತ್ತೈದು ಸಾವಿರ ಜನ ಸಂಬಂಧಿಕರಲ್ಲಿ ನಾನು ಬೆಳೆದ ಜೊತೆಲಿ ಬೆಳೆದವನು. ಅಲ್ಲೂ ಸಹ ದೊಡ್ಡ ಮನೆ ಅಂದ್ಬಿಟ್ಟು ನಮ್ಮ ಊರು ನಂದು ಒಂದು ಒಂದು ಹೆಸರಿದೆ. ಇಲ್ಲೂ ಸಹ ಯಾರೇ ಒಬ್ಬರು ಶಾಸಕರಾದ ಒಂದು ನಮ್ಮ ಜೊತೆಲೇ ಇದ್ರೆ ಆರಾಮಾಗಿ ಇರ್ಬೋದು. ಅದೇ ರೀತಿ ಇಲ್ಲೂ ಸಹ ದಾಸಹಳ್ಳಿ ಸಹ ಇಲ್ಲೂ ಹುಟ್ಟಿ ಬೆಳೆದಾಗ ನಾನು ಸಹ ಇಲ್ಲಿ ಇಪ್ಪತ್ತೈದು ವರ್ಷದಿಂದ ಇಲ್ಲೂ ಸಹ ಸಮಾಜ ಸೇವೆ, ಜನಸೇವೆ ಎಲ್ಲ ಮಾಡ್ಕೊಂಡು ಬರ್ತಿದ್ದೀನಿ. ಬಟ್ ನಮ್ಮ ಎಮ್ ಎಲ್ ಎ ಇರಲಿ ಬಿಡ್ಲಿ, ನಮ್ಮ ಜೊತೆ ಯಾರೇ ಇರಲಿ ಬಿಡ್ಲಿ, ನಂದೇ ಆದಂಥ ಒಂದು ಕಾರ್ಯಕ್ರಮ ಇರ್ತೇವೆ, ನಂದೇ ಆದಂಥ ಒಂದು ಇದಿರುತ್ತೆ, ನಂದೇ ಆದಂಥ ಪ್ರತಿಯೊಬ್ಬರು ಈಗ ಈ ಇದರಲ್ಲಿ ಗಣಪತಿ ಇರ್ಬೋದು, ಸಂಘಟನೆ ಇರುತ್ತೆ. ಪ್ರತಿ ಸಲ ನಾನು ಒಂದು ಎಲ್ಲರಿಗೂ ಸ್ಪಂದಿಸುತ್ತಾ ನಾನು ಒಂದು ರಾಜಕೀಯದಲ್ಲಿ ನಾನು ಅಂದ್ರೆ ನಮ್ಮ ಇದೇ ನೋಡಿಲ್ಲ, ಎಲ್ಲ ವ್ಯಕ್ತಿ ಅದು ಆ ಪಕ್ಷ ಈ ಪಕ್ಷ ನೋಡಲ್ಲ. ಅದೇ ಥರ ನನಗೆ ಒಂದು ಮುಂದಿನ ಒಂದು ಒಳ್ಳೇದ ಇದೇ ಥರ ಇರಲಿ ಅಂತ ಜೊತೆಲಿ ಇರಲಿ ಅಂದ್ಕೊಂಡು ನಾನು ದೇವ್ರ ಹತ್ರ ಕೇಳ್ಕೊಡ್ತೀನಿ. ಅದೇ ಥರ ನನ್ನ ಅಭಿಮಾನಿಗಳಿಗೆ, ನನ್ನ ಅಣ್ಣ ತಮ್ಮಂದಿರಿಗೂ, ಅಕ್ಕ ತಂಗಿಯರಿಗೆ, ದಾಸಹಳ್ಳಿ ಕ್ಷೇತ್ರ ಎಲ್ಲರಿಗೂ ನನ್ನ ದೊಡ್ಡ ಮಾಡ್ಕೊಸ್ತಾ ನನ್ನ ಮಾತು.